ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ಈ ಹಿಂದೆ ನಮಗೆ ಬಂದ ಮೇಲ್ಗಳಲ್ಲಿ ತುಂಬಾ ಜನಕ್ಕೆ ಉಚಿತ ಜಾತಕಗಳನ್ನ ನಾವು ಕಳಿಸ್ಕೊಡ್ತಿದ್ದೀವಿ. ದಯಮಾಡಿ ಯಾರು ಈ ವಿಡಿಯೋವನ್ನು ನೋಡಿರ್ತೀರಿ, ಯಾರಿಗೆ ಯಾರು ನಮಗೆ ಮೇಲನ್ನು ಕಳಿಸಿರ್ತೀವಿ, ಒಂದು ಬಾರಿ ನಿಮ್ಮ ಮೇಲನ್ನು ಚೆಕ್ ಮಾಡ್ಕೊಳ್ಳಿ, ರಿಪ್ಲೈ ಬಂದಿರ್ಬೋದು. ಈಗೀಗ ಎಲ್ಲರಿಗೆ ನಾವು ರಿಪ್ಲೈ ಮಾಡಲಿಕ್ಕೆ ಶುರು ಮಾಡಿದ್ವಿ, ತುಂಬ ಜನಕ್ಕೆ ರಿಪ್ಲೈ ಬಂದಿದೆ. ಹಾಗೂ ಹೊಸದಾಗಿ ಯಾರ್ಯಾರು ನಮ್ಮ ಚಾನಲ್ ನೋಡ್ತೀರಾ, ನಮ್ಮ ಚಾನಲಿಂದ ಉಚಿತವಾಗಿ ಹಸ್ತಮುದ್ರಿಕೆಯ ಜಾತಕ ಹಾಗೂ ಉಚಿತ ಜಾತಕ, ಗಂಡು ಹೆಣ್ಣಿನ ಗಣಕೂಟ ಇವೆಲ್ಲವನ್ನು ನಾವು ಉಚಿತವಾಗಿ ಕಳಿಸ್ಕೊಡ್ತೀವಿ. ಏನ್ ಮಾಡಬೇಕು ಅಂತ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀವಿ, ಅಲ್ಲಿವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ, ವೀಕ್ಷಕರೇ, ಈ ಬಾರಿ ನಾನು ಬಂದಿರುವುದು ವೃಶ್ಚಿಕ ರಾಶಿಯವರ ಒಂದು ಕವಡೆ ಶಾಸ್ತ್ರ ಹೆಂಗಿರುತ್ತೆ ಅಂತ ನಾನು ಹೇಳಲಿಕ್ಕೆ ತಡ ಮಾಡದೆ ಶುರು ಮಾಡಿಬಿಡೋಣ. ನನಗೆ ಬಂದಂತಹ ಬೇಡಿಕೆಗಳಲ್ಲಿ ನನಗೆ ವೃಶ್ಚಿಕ ರಾಶಿ ಕೂಡ ಒಂದು. ಈಗ ಕಾವಡೆಯನ್ನು ಉರುಳಿಸಿ ಪ್ರಶ್ನೆಯನ್ನು ಕೇಳೋಣ. ಪ್ರಶ್ನೆ ಏನು ಅಂತಂದ್ರೆ, ಮೊದಲಿಗೆ ನನಗೆ ತುಂಬಾ ಜನ ಕೇಳಿದ್ದೇನೆ ಅಂತಂದ್ರೆ, ವೃಶ್ಚಿಕ ರಾಶಿಯವರ ಒಂದು ವೈವಾಹಿಕ ಜೀವನ ಹೇಗಿರುತ್ತೆ ಗುರುಗಳೇ ತಿಳಿಸ್ಕೊಡಿ ಅಂತ ತುಂಬಾ ಜನ ಕೇಳಿದ್ರಿ. ಈಗ ನಾನು ಕವಡೆಯನ್ನ ಬಿಡ್ತಾ ಇದ್ದೀನಿ. ಹರಿ ಓಂ. ವೀಕ್ಷಕರೇ, ನಮಗೆ ಬಂದಂತಹ ಸಂಖ್ಯೆ ಒಂದು. ಒಂದು ಏನನ್ನ ಸೂಚಿಸುತ್ತೆ ಅಂತಂದ್ರೆ, ವೃಶ್ಚಿಕ ರಾಶಿಯವರು ಅಂದ್ರೆ ಈ ರಾಶಿಯ ಮತ್ತು ಆ ಸಂಖ್ಯೆಯ ಆಧಾರಿತವಾಗಿ ನಾನು ಹೇಳ್ಬೇಕು ಅಂತಂದ್ರೆ, ಈ ಒಂದು ರಾಶಿಯಲ್ಲಿರುವವರು ತಮ್ಮ ಪ್ರೀತಿಯಲ್ಲಿ ಅಥವಾ ತಮ್ಮ ವೈವಾಹಿಕ ಜೀವನದಲ್ಲಿ ತುಂಬಾನೇ ಆ ಲಾಯಲ್ ಆಗಿರ್ತಾರೆ. ತುಂಬಾನೇ ಜೀವನದಲ್ಲಿ ಏನೇ ಬಂದರೂ ಇಬ್ರು ಸೇರಿ ಒಟ್ಟಿಗೆ ನಾವು ಅದನ್ನ ಫೇಸ್ ಮಾಡ್ಬೋದು ಅನ್ನತಕ್ಕಂತಹ ಒಂದು ಛಲ ಇರುತ್ತೆ. ಮತ್ತು ಹೇಗಿರುತ್ತೆ ಅಂತ ಅಂದ್ರೆ, ಇಬ್ರು ತುಂಬಾನೇ ಕಷ್ಟಪಡ್ತಿರ್ತೀರ, ಅಂದ್ರೆ ಒಬ್ಬರನ್ನೊಬ್ಬರು ಸಪೋರ್ಟ್ ಮಾಡ್ಲಿಕ್ಕೆ ಅಂತ ತುಂಬಾನೇ ಕಷ್ಟಪಡ್ತಿರ್ತೀರ. ಆ ನಿಮ್ಮ ಕಷ್ಟ ಯಾವತ್ತು ಫಲ ಕೊಡುತ್ತೆ ಅಂತ ಕೂಡ ನೀವು ಕಾಯ್ತಿರ್ತೀರ. ಇಷ್ಟರಲ್ಲೇ ನಾನು ಇನ್ನೊಮ್ಮೆ ಇನ್ನೊಂದು ರಾಶಿಯನ್ನ ಬಿಡ್ತೀನಿ, ಅದರಲ್ಲಿ ನಾನು ಒಂದು ವಾರ್ಷ ಅರ್ಧ ವಾರ್ಷಿಕ ರಾಶಿಯನ್ನ ಬಿಡ್ತೀನಿ, ಅದರಲ್ಲಿ ನಿಮ್ಗೆ ಪೂರ್ಣ ವಿವರ ಸಿಗುತ್ತೆ. ಆದ್ರೆ ಈ ಜುಲೈ ಮಾಸದಲ್ಲಿ ವೃಶ್ಚಿಕ ರಾಶಿಯವರ ವೈವಾಹಿಕ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ಒಬ್ರಿಗೊಬ್ರು ತುಂಬಾನೇ ಸಪೋರ್ಟ್ ಮಾಡ್ಕೊಂಡಿರ್ತೀರ. ನೋಡಿ, ಇದರಲ್ಲಿ ತುಂಬಾ ಬೆಸ್ಟ್ ಮ್ಯಾಚ್ ಯಾವುದು ಅಂತ ನಂಬರ್ಗಳನ್ನ ನಾವು ಹೇಳ್ಬೇಕು ಅಂತಂದ್ರೆ ಎರಡು ಮೂರು ಆರು. ನೋಡಿ, ಈ ತರ ಎರಡು ಮೂರು ಆರು ಈ ನಂಬರ್ಗಳು ಬಂತು ಅಂತಂದ್ರೆ ನಿಮ್ಮ ವೈವಾಹಿಕ ಜೀವನ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಅರ್ಥ. ಮತ್ತು ನೀವಿಬ್ರು ನಿಮ್ಮ ಜೀವನದಲ್ಲಿ ಎಂತ ಎತ್ತರಕ್ಕೆ ಬೇಕಾದ್ರೂ ಏರುವಂತಹ ಒಂದು ಶಕ್ತಿ ನಿಮ್ಮಲ್ಲಿದೆ. ಆದ್ರೆ ನೀವು ಅದನ್ನ ಸ್ವಲ್ಪ ದಾರಿ ಮಾಡಿಕೊಂಡು ನೋಡ್ಕೋಬೇಕು ಅಂತ. ಇನ್ನೊಂದು ವೃಶ್ಚಿಕ ರಾಶಿಯ ಒಂದು ಮಾನಸಿಕ ಸ್ಥಿತಿ, ಅಂದ್ರೆ ಈ ಒಂದು ಜುಲೈ ಮಾಸದಲ್ಲಿ ಅವರ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಎಂಬುದನ್ನು ನಾವು ಪ್ರಶ್ನೆ ಹಾಕಿ ನೋಡೋಣ. ವೀಕ್ಷಕರೇ, ನಮಗೆ ಬಂದಿರುವಂತಹ ಸಂಖ್ಯೆ ಮೂರು. ಮೂರು ಏನನ್ನ ಸೂಚಿಸುತ್ತೆ ಅಂತಂದ್ರೆ, ವೃಶ್ಚಿಕ ರಾಶಿಯವರು ತುಂಬಾನೇ ಆ ಖುಷಿಯಿಂದ ಇರುವವರು ಮತ್ತು ತುಂಬಾನೇ ತಮ್ಮ ಎದುರಿಗೆ ಇರುವವರಿಗೆ ತುಂಬಾನೇ ಅವರು ಎಕ್ಸ್ಪ್ರೆಸಿವ್ ಆಗಿರ್ತಾರೆ. ಮತ್ತು ಹೇಗೆ ಅಂತ ಅಂದ್ರೆ ತುಂಬಾನೇ ಮೂಡ್ ಸ್ವಿಂಗ್ಸ್ ಜಾಸ್ತಿ ಇರುತ್ತೆ ನಿಮ್ಗೆ ಈ ಜುಲೈ ಮಾಸದಲ್ಲಿ. ಹೇಗೆ ಅಂತಂದ್ರೆ ತುಂಬಾನೇ ಮೂಡ್ ಸ್ವಿಂಗ್ಸ್ ಇರುತ್ತೆ ಹಾಗೂ ಇಲ್ಲದೆ ಇರುವಂತಹ ಆಲೋಚನೆಗಳೆಲ್ಲ ನಿಮ್ಮ ತಲೆಗೆ ಬರುತ್ತೆ. ಈ ತರ ಆಗ್ಬಿಡ್ಬೋದಲ್ಲ, ಆ ತರ ಆಗ್ಬಿಡ್ಬೋದಲ್ಲ ಅಂತ ತುಂಬಾನೇ ಒಂದು ಅದು ಭಯದಿಂದಲೇ ನೀವು ತತ್ತರಿಸ್ತೀರಾ ಅಂತ ನಾನು ಹೇಳುವೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಏನೋ ಒಂದು ಸೀರಿಯಸ್ ಆಗಿ ಏನೋ ಒಂದು ಆಗ್ಬಿಡುತ್ತೆ ಜೀವನದಲ್ಲಿ, ಏನೋ ಒಂದು ಆಘಾತಕಾರಿ ಘಟನೆ ನಮ್ಗೆ ನಡೆದೋಗುತ್ತೆ. ಅದು ಏನೂ ಆಗಿರಲ್ಲ, ಆದ್ರೆ ಕೆಲವೊಂದು ವಿದ್ಯಮಾನಗಳನ್ನ ನೀವು ನೋಡಿ ಅಥವಾ ಎಲ್ಲಿಂದನೋ ನೀವು ಪ್ರೇರೇಪಣೆಯನ್ನ ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಈ ರೀತಿ ಆಗಬಹುದು ಅಥವಾ ನನ್ನ ಜೀವನದಲ್ಲಿ ಈ ರೀತಿ ನಡೆದೋಗ್ಬೋದಲ್ವ ದೇವ್ರೆ ಅಂತ ನೀವು ತುಂಬಾನೇ ಕೊರಗ್ತೀರ. ದಯಮಾಡಿ ಆ ಒಂದು ಕೆಲಸವನ್ನ ಮಾಡಬೇಡಿ. ಯಾಕೆ ಅಂತಂದ್ರೆ ನಮಗೇನಾಗ್ಬೇಕು ಏನಾಗ್ಬಾರ್ದು ಅನ್ನೋದು ದೇವರು ನಿಶ್ಚಯ ಮಾಡಿ ಕಳ್ಸಿರ್ತಾರೆ. ಆದ್ರೆ ನೀವು ಇಲ್ಲಿ ಅನಿ ಈ ತರ ಬೇಡದೇ ಇರೋ ಚಿಂತೆಗಳನ್ನ ಮಾಡೋದ್ರಿಂದ ನಿಮ್ಮ ಒಂದು ಮಾನಸಿಕ ಸ್ಥಿತಿ ಇನ್ನ ಕ್ಷೀಣಿಸುತ್ತೆ ಹಾಗೂ ಅದು ನಿಮ್ಮ ಒಂದು ಆರೋಗ್ಯದ ಮೇಲೆ ಪರಿಣಾಮ ಬಿದ್ದರೆ ಅದು ನಿಮಗೆ ತುಂಬಾನೇ ತೊಂದರೆ ಆಗುತ್ತೆ. ನಿಮಗಿಂತ ಜಾಸ್ತಿ ನಿಮ್ಮ ಸುತ್ತಮುತ್ತಲಿರುವವರಿಗೆ ನೀವು ಅದಕ್ಕಿಂತ ತುಂಬಾನೇ ತೊಂದರೆ ಮಾಡ್ತೀರಾ. ದಯಮಾಡಿ ಈ ರೀತಿಯಾದ ಒಂದು ಮೂಡ್ ಸ್ವಿಂಗ್ಸ್ ಅಥವಾ ಈ ತರದೆಲ್ಲ ಇಟ್ಕೊಂಬೇಡಿ. ಇನ್ನೊಂದೇನು ಅಂತಂದ್ರೆ ವೃಶ್ಚಿಕ ರಾಶಿಯವರ ನಮ್ಮ ಮೂರನೇ ಪ್ರಶ್ನೆ, ವೃಶ್ಚಿಕ ರಾಶಿಯವರ ಒಂದು ಹಣ, ಒಂದು ಧನದ ವ್ಯವಹಾರ ಹೇಗಿರುತ್ತೆ ಜುಲೈ ಮಾಸದಲ್ಲಿ ಅಂತ ನೋಡೋಣ. ವೀಕ್ಷಕರೇ, ನಮಗೆ ಬಂದಿರುವಂತಹ ಸಂಖ್ಯೆ ನಾಲ್ಕು. ನಾಲ್ಕು ಸಂಖ್ಯೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ ನೋಡಿ, ಈ ನಾಲ್ಕು ಸಂಖ್ಯೆ ಹಿಂಗ್ ಬಂದಿದೆ ಅಂತಂದ್ರೆ ಅವ್ರು ಎಷ್ಟು ಬುದ್ಧಿವಂತರಾಗಿರ್ತಾರೆ ಅಂದ್ರೆ ಜೀವನಕ್ಕೆ ಮುಂದಕ್ಕೆ ಏನೋ ಒಂದು ಆಗ್ಬಿಡುತ್ತೆ ಅಂತ ಮುಂದಿನ ಭವಿಷ್ಯಕ್ಕಂತಾನೆ ಹಣವನ್ನ ಕೂಡಿರಿಸುವ ಒಂದು ಒಳ್ಳೆಯ ಬುದ್ಧಿ ನಿಮ್ಮಲ್ಲಿರುತ್ತೆ, ಆಯ್ತಾ. ಇನ್ನೊಂದೇನು ಅಂತಂದ್ರೆ ಬಡ್ಜೆಟ್ ನೋಡಿ ನೀವು ಖರ್ಚು ಮಾಡ್ತೀರಾ. ಅಂದ್ರೆ ಈ ದುಡ್ಡನ್ನ ನಾನು ಇಲ್ಲಿ ಖರ್ಚು ಮಾಡ್ಬಿಟ್ರೆ ಮುಂದೆ ಇನ್ನೊಂದು ಕಡೆ ಖರ್ಚು ಮಾಡ್ಬೇಕಾದಾಗ ಹೆಂಗೆ ಏನು ಅಂತ ತುಂಬಾನೇ ಯೋಚನೆ ಮಾಡ್ತೀರಾ. ವೃಶ್ಚಿಕ ರಾಶಿಯವರು ಕೆಲವೊಂದು ಇದರಲ್ಲಿ ನೋಡಿ ಈ ನಾಲ್ಕನೆಯ ಒಂದು ಸಂಖ್ಯೆಯ ಪ್ರಕಾರ ಹಾಗೇನೆ ಆ ಹಾಗೂ ನಿಮ್ಮ ಒಂದು ಆ ಹಣದ ವ್ಯವಸ್ಥೆ ಹೇಗಿರುತ್ತೆ ಅಂತ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಕೈಯಲ್ಲಿ ಹಣವಾಡುತ್ತೆ. ಆದ್ರೆ ನೀವೇನು ಅಂತ ಅಂದ್ರೆ ಈ ತರ ಒಂದು ಆ ಸಡನ್ ಆಗಿ ಖರ್ಚು ಮಾಡೋದಕ್ಕಿಂತ ಮುಂದೆ ಜೀವನಕ್ಕೋಸ್ಕರ ಅದನ್ನ ಸೇವ್ ಮಾಡಿ ಇಟ್ಕೊಳ್ಳೋಣ ಅಂತ ನೀವು ತುಂಬಾನೇ ಯೋಚನೆ ಮಾಡ್ತೀರಾ. ಈ ರೀತಿಯಾಗಿ ಎಲ್ರಿಗೂ ಯೋಚನೆ ಬರಲ್ಲ. ಇದು ತುಂಬಾ ಒಳ್ಳೆಯ ಯೋಚನೆ ಕೂಡ ಹೌದು. ಇದೇ ರೀತಿ ಇದ್ರೆ ಮುಂದೆ ಜೀವನದಲ್ಲಿ ನಿಮ್ಗೆ ಒಳ್ಳೆಯ ಒಂದು ಕಾಲ ಬರುತ್ತೆ. ಆದ್ರೆ ನಿಮ್ಮ ಜೀವನದಲ್ಲಿ ನೀವು ಫೇಸ್ ಮಾಡುವಂತಹ ಒಂದು ಚಾಲೆಂಜ್ ಅಂತ ಏನು ಅಂತಂದ್ರೆ ನೀವು ರಿಸ್ಕ್ ಅನ್ನು ತಗೊಳಕ್ ಹೋಗ್ಬಿಡಿ. ಅಂದ್ರೆ ಏನೋ ಒಂದು ಇವಾಗ ಈ ಕೆಲವೊಂದು ಮ್ಯೂಚುವಲ್ ಫಂಡ್ಸ್ ಅಲ್ಲೋ ಅಥವಾ ಕೆಲವೊಂದು ತುಂಬಾ ಜನ ನೋಡಿ ಬೆಟ್ಟಿಂಗ್ ಎಲ್ಲ ಆಡ್ತಾರೆ, ಇದರಲ್ಲೆಲ್ಲ ನೀವು ಆ ಹಾಕ್ಬೇಕಾದ್ರೆ ದುಡ್ಡನ್ನು ದಯಮಾಡಿ ಯೋಚನೆ ಮಾಡಿ ಹಾಕಿ. ಯಾಕಂದ್ರೆ ನೀವು ಅದನ್ನ ತುಂಬಾ ನಿಮ್ಮ ಭವಿಷ್ಯಕ್ಕೋಸ್ಕರ ಅದನ್ನ ನೀವು ಕೂಡಿಸಿ ಇಟ್ಟಿರ್ತೀರ. ಎಲ್ಲೋ ಒಂದು ಕಡೆ ನಿಮ್ಮ ಕೈ ತಪ್ಪಿ ಹೋಗುವಂತಹ ಆ ಚಾನ್ಸಸ್ ಇರ್ತವೆ. ದಯಮಾಡಿ ಅದನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದೇ ತರಹದ ರಾಶಿ ಭವಿಷ್ಯದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ನಿಮ್ಗೂ ಏನಾದ್ರು ಪ್ರಶ್ನೆ ಇದ್ದರೆ ನಮ್ಮ ಕಮೆಂಟ್ ಸೆಕ್ಷನ್ಗೆ ನಿಮ್ಮ ಹೆಸರು, ನೀವು ಹುಟ್ಟಿದ ಊರು, ಹುಟ್ಟಿದ ದಿನ, ತಿಂಗಳು, ವರ್ಷ, ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರ, ನಿಮ್ಮ ಸಮಸ್ಯೆ ಏನು, ಇದೆಲ್ಲವನ್ನು ತಿಳಿಸಿ ಹಾಗೂ ಸಮಯವನ್ನು ಕೂಡ ನಿಗದಿತವಾಗಿ ತಿಳಿಸಿ. ಕೆಲವೊಬ್ರು ಸಮಯ ಗೊತ್ತಿಲ್ಲ ಅಂತಾರೆ, ಪರವಾಗಿಲ್ಲ, ನಾವು ಅದೇನೋ ಮಾಡ್ತೀವಿ. ಆ, ಅದರ ನಿಮ್ಮ ಹೆಸರು, ನಿಮಗೆ ಸಮಯ ಗೊತ್ತಿಲ್ಲ ಅಂದ್ರೆ ನಿಮ್ಮ ಮನೆ ದೇವರ ಹೆಸರನ್ನ ಕಳಿಸಿ, ನಾವು ಅದರ ಆಧಾರಿತ ಮೇಲೆ ಹೇಳ್ತೀವಿ. ಮತ್ತು ಹಸ್ತ ಜಾತಕ ಬೇಕು ಅಂದ್ರೂ ಸು- ಕೂಡ ಜಾತಕಗಳನ್ನ ಕಳಿಸ್ತೀವಿ ಮತ್ತು ಕಣ್ಣಿನ ಜಾತಕವನ್ನ ಕೂಡ ನಾವು ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಆ, ನಿಮ್ಮ ಒಂದು ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಇದೇ ತರ ಸದಾ ಇರಲಿ ಅಂತ ಹೇಳ್ತಾ ಸರ್ವರಿಗೂ ಒಳ್ಳೆಯದಾಗ್ಲಿ. ಹರಿ ಓಂ.